ಹಾಯ್ ಎಲ್ಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಇವತ್ತು ಬಂದ್ಬಿಟ್ಟು ನಾಲ್ಕು ಜನ ಸ್ನೇಹಿತರೊಟ್ಟಿಗೆ ನಡೆದ ರಿಯಲ್ ಸ್ಟೋರಿ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ತ್ರಿವಿಕ್ರಮು, ತ್ರಿವೇಣಿ ಮತ್ತು ಸಂಜನಾ, ಕೇಶವ ಅಂತೇಳಿ ನಾಲ್ಕು ಜನ ಸ್ನೇಹಿತರಿರ್ತಾರೆ. ಇವರು ಬಂದ್ಬಿಟ್ಟು ಸುಮಾರು ವರ್ಷಗಳಿಂದ ಒಟ್ಟಿಗೆ ಇರ್ತಾರೆ. ಇವರು ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರುವಾಗ ಸ್ನೇಹಿತರಾಗಿರ್ತಾರೆ. ಒಂದೇ ಕಂಪ್ನಿಯಲ್ಲಿ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡ್ತಾ ಇರ್ತಾರೆ. ಆದ ಕಾರಣದಿಂದ ಇವರು ಸ್ನೇಹಿತರು ಒಳ್ಳೆಯ ಫ್ರೆಂಡ್ಶಿಪ್ ಆಗಿ ಉಳ್ಕೊಂಡಿರುತ್ತೆ. ಆ ವೀಕೆಂಡ್ ಬಂದ ಕೂಡಲೇ, ರಜೆ ಇದ್ದ ಕೂಡಲೇ ಇವರು ಟ್ರೆಕ್ಕಿಂಗ್ ಹೋಗೋದಕ್ಕೆ ಮುಂದಾಗ್ತಾರೆ. ಇವರು ಸುಮಾರು ಪ್ಲೇಸ್ಗಳನ್ನು ಟ್ರೆಕ್ಕಿಂಗ್ ಹೋಗಿ ತುಂಬ ಎಂಜಾಯ್ ಮಾಡಿರ್ತಾರೆ. ಆದ ಕಾರಣದಿಂದ ಇವರು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ಬಿಸ್ಲೆ ಘಾಟ್. ಬಿಸ್ಲೆ ಘಾಟಲ್ಲಿ ಟ್ರೆಕ್ಕಿಂಗ್ ಹೋಗೋದು ತುಂಬ ಭಯಂಕರವಾಗಿರುತ್ತೆ. ಇವರಿಗೆ ಅದು ಹೊಸದು. ಆ ಜಾಗದ ಬಗ್ಗೆ ಇವರಿಗೆ ಏನೂ ಗೊತ್ತಿರಲಿಲ್ಲ. ಇವರಾದರೂ ಆ ಜಾಗವನ್ನು ನೋಡಬೇಕು, ಆ ಗುಡ್ಡವನ್ನು ಏರಬೇಕು ಅಂತೇಳಿ ತುಂಬ ಕ್ಯೂರಿಯಾಸಿಟಿ ಇರ್ತದೆ. ಅದು ಬಂದ್ಬಿಟ್ಟು ಇವರೊಂದು ಮೂವಿ ನೋಡಿರ್ತಾರೆ, 6 - 5 - = 2 ಅಂತೇಳಿ. ಆ ಶಾರ್ಟ್ ಮೂವಿ ಬಂದ್ಬಿಟ್ಟು ಇದೇ ಪ್ಲೇಸಲ್ಲಿ ಆಗಿರುತ್ತೆ. ಈ ಬಿಸ್ಲೆ ಘಾಟಿನ ಸುತ್ತಮುತ್ತ, ಗುಂಡೆಯ ಮೂರು ಮಾರ್ಗ, ಈ ಸುತ್ತಮುತ್ತ ಪ್ಲೇಸ್ಗಳಲ್ಲಿ ಆಗಿರುತ್ತೆ. ಅವರಿಗೆ ಕ್ಯೂರಿಯಾಸಿಟಿ, ಈ ಮೂವಿ ಇಲ್ಲೇ ಆಗಿರುತ್ತೆ, ಈ ಬೆಟ್ಟ ಎಷ್ಟು ಚೆನ್ನಾಗಿದೆ, ನಾವು ಸಹ ಒಂದ್ಸಲ ಏರಿ ನೋಡೋಣ ಅಂತೇಳಿ ತುಂಬ ಹುಚ್ಚಾಗಿರುತ್ತೆ. ಆದ ಕಾರಣದಿಂದ ಇವರು ಆ ಪ್ಲೇಸನ್ನು ಹೋಗೋದಕ್ಕೆ ಮುಂದಾಗ್ತಾರೆ. ಹಾಯ್ ಎಲ್ಲ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ಸಿದ್ದು. ಈ ನಿಗೂಢವಾದ ಆತ್ಮದ ಕಥೆಗಳಿಗೆ ಸ್ವಾಗತ. ನಿಮಗೆ ಇಂಥ ಹಾರರ್ ಸ್ಟೋರಿಯನ್ನು ಕೇಳೋದಕ್ಕೆ ಇಷ್ಟ ಅನಿಸಿದರೆ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಭಯಂಕರವಾದ ಹಾರರ್ ಸ್ಟೋರಿಯನ್ನು ನಿಮ್ಮ ಮುಂದೆ ಹೇಳ್ತಾ ಇರ್ತೇನೆ. ಈ ಸ್ಟೋರಿ ಬಂದ್ಬಿಟ್ಟು ನಾಲ್ಕು ಜನ ಸ್ನೇಹಿತರೊಟ್ಟಿಗೆ ನಡೆದ ರಿಯಲ್ ಘಟನೆ ಹೇಳ್ತಾ ಇದ್ದೀನಿ, ಕೇಳಿ ಸ್ನೇಹಿತರೆ. ಆ ನಾಲ್ಕು ಜನ ಗುಡ್ಡವನ್ನು ಏರೋದಕ್ಕೆ ಮುಂದಾಗ್ತಾರೆ. ಗುಡ್ಡವನ್ನು ಏರೋದಕ್ಕೆ ಮುಂದಾಗಿ ಅವ್ರ ಬ್ಯಾಗು, ಅವ್ರ ಲಗೇಜು ಎಲ್ಲವನ್ನು ತಗೊಂಡು ಹೋಗ್ತಾರೆ. ಹೋಗಿ ಸುಮಾರು ದೂರ ಗುಡ್ಡವನ್ನು ಏರಿರ್ತಾರೆ. ಅವ್ರ ಟೈಮಿಂಗ್ ಬಂದ್ಬಿಟ್ಟು ಮಧ್ಯಾಹ್ನ 12 ಗಂಟೆ ಆಗಿರುತ್ತೆ. 12 ಗಂಟೆ ಸುಮಾರು ಗುಡ್ಡ ಏರಿ ಅವರ ಪ್ಲೇಸ್ಗಳನ್ನು ನೋಡಿ ಒಳ್ಳೆ ಚೆನ್ನಾಗಿರೋ ಫೋಟೋಗಳನ್ನು ತಕ್ಕೊಂಡು ಎಂಜಾಯ್ ಮಾಡಿರ್ತಾರೆ. ಸುಮಾರು 3 ಗಂಟೆ 4 ಗಂಟೆ ಆಗಿರುತ್ತೆ. ಆ ಪ್ಲೇಸ್ಗಳನ್ನೆಲ್ಲ ನೋಡಿ ರಿಟರ್ನ್ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಹೋಗೋಣ ಅಂಥೇಳಿ ಹಾಗೆ ಒಂದು ಪ್ಲೇಸಲ್ಲಿ ಉಳ್ಕೊಂಡು ಅವರು ಊಟವನ್ನು ಮಾಡಿಕೊಂಡು ಹಾಗೆ ತೊಗೊಂಡು ಹೋಗಿರ್ತಾರೆ. ಊಟವನ್ನು ಮಾಡಿ ರಿಟರ್ನ್ ಬರೋದಕ್ಕೆ ಟ್ರೈ ಮಾಡ್ತಾರೆ. ಇವರು ಸುಮಾರು ಕಿಲೋಮೀಟರ್ಗಳ ದೂರ ಗುಡ್ಡವನ್ನು ಏರಿರ್ತಾರೆ. ಆ ಗುಡ್ಡದಲ್ಲಿ 6 ಗಂಟೆ ನಂತರ ಯಾರೂ ಇರೋದಿಲ್ಲ. ಆ ಗುಡ್ಡಿನ ರಹಸ್ಯಮಯವಾದ ಕತೆ ಇವರಿಗೆ ಗೊತ್ತಿರುವುದಿಲ್ಲ.
ವಾಪಸ್ ಇಳಿಯೋದಕ್ಕೆ ಟ್ರೈ ಮಾಡ್ತಾರೆ, ಬರ್ತಾ ಇರ್ತಾರೆ. ಇವರು ಹೋಗುವಾಗ ಯಾವ ದಾರಿಲಿ ಹೋಗಿರ್ತಾರೆ ಆ ದಾರಿಲಿ ವಾಪಸ್ ಬರೋದೇ ಇಲ್ಲ. ಯಾಕಂದರೆ ಆ ದಾರಿನ ಇವರು ಮರ್ತೋಗಿರ್ತಾರೆ, ಬರುವ ದಾರಿ ತಪ್ಪೋಗಿರುತ್ತೆ. ಇವರು ದಾರಿ ಹುಡ್ಕೊಂಡು ಆಚೆ ಈಚೆ ಹೋಗಿ ವಾಪಸ್ ಬರುವಷ್ಟರಲ್ಲಿ 6 ಗಂಟೆ ಆಗಿರುತ್ತೆ. ಆದರೂ ಸಹ ಇವರು ಕರೆಕ್ಟಾಗಿ ಪ್ಲೇಸಿಗೆ ಬಂದಿರಲ್ಲ. ಹಾಗೆ ಹುಡುಕಾಡ್ತಾ ಬರುವಾಗ ಬರುವಾಗ ದೂರದಲ್ಲೊಂದು ಪಾಳು ಬಿದ್ದ ಮನೆ ಕಾಣುತ್ತೆ. ಆ ಪಾಳು ಬಿದ್ದ ಮನೆ ನೋಡಿ ಇವರಿಗೆ ಸ್ವಲ್ಪ ಖುಷಿಯಾಗುತ್ತೆ. ಯಾಕಂದರೆ ಇಲ್ಲಿ ಯಾರೂ ಸಹ ಇಲ್ಲ, ಆ ಮನೆ ಹತ್ರ ಹೋದ್ರೆ ಯಾರಾದರೂ ಇರ್ಬೋದು, ನಮಗೆ ದಾರಿ ಹೇಳಿ ಕೊಡ್ಬೋದು ಅಂತೇಳಿ ಆ ಮನೆ ಹತ್ರ ಹೋಗ್ತಾರೆ. ಮನೆ ಹತ್ರ ಹೋದ ಕೂಡಲೇ ಆ ಮನೆಯ ಡೋರ್ ಮುಂದೆ ನಿಂತು, ಯಾರಾದರೂ ಇದ್ದೀರಾ ಒಳಗಡೆ, ಹೊರಗೆ ಬನ್ನಿ, ನಮ್ಗೆ ಹೆಲ್ಪ್ ಮಾಡಿ ಅಂತ ಕೇಳ್ತಾರೆ. ತ್ರಿವೇಣಿ, ತ್ರಿವಿಕ್ರಮ್, ಶಶಿಕಾಂತ್, ಸಂಜನಾ 4 ಜನ ಜೋರಾಗಿ ಕೂಗ್ತಾರೆ. ಕೂಗಿದ ಕಡೆ ಯಾರೂ ಸಹ ಆ ಮನೆಯಿಂದ ಹೊರಗಡೆ ಬರೋದಿಲ್ಲ. ತ್ರಿವಿಕ್ರಮನವನು ಡೋರ್ ಹತ್ರ ಹೋಗಿ ಡೋರ್ ಲಾಕ್ ಬಡಿತಾನೆ. ಬಡಿದ ಕೂಡಲೇ ಯಾರೂ ಸಹ ಬರೋದಿಲ್ಲ. ಸುಮಾರು 5-6 ನಿಮಿಷಗಳ ಆದ ನಂತರ ತ್ರಿವೇಣಿ ಹೆಗಲ ಮೇಲೆ ಒಂದು ಕೈ ಇಡ್ತಾರೆ. ಇವರು ನೋಡ್ಬಿಟ್ಟು ಭಯಂಕರ ಭಯ ಆಗಿ ಚಿಟ್ಟನೆ ಚೀರಿ ದೂರ ಹೋಗ್ತಾರೆ. ಅಲ್ಲಿ ನೋಡಿದರೆ ಒಬ್ಬ ಸ್ವಾಮೀಜಿ ಇರ್ತಾನೆ. ಏನಾಯಿತು, ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಾ ಅಂತ ಕೇಳ್ತಾನೆ. ಕೇಳಿದ ಕೂಡಲೇ ಅವ್ರು 4 ಜನ ಹೇಳ್ತಾರೆ, ಸರ್ ನಾವು ಹೀಗೆ ಟ್ರೆಕ್ಕಿಂಗ್ ಬಂದಿದ್ವಿ, ನಾವು ಬಂದಿರುವ ದಾರಿಯನ್ನು ಮರೆತು ಬಿಟ್ಟಿದ್ದೀವಿ, ಆ ದಾರಿ ಸಿಗ್ತಾ ಇಲ್ಲ, ಆದ ಕಾರಣದಿಂದ ನಮ್ಗೆ ಕರೆಕ್ಟಾಗಿ ದಾರಿ ಹೇಳಿಕೊಡಿ, ನಾವು ಹೋಗ್ತೀವಿ ಅಂತ ಹೇಳ್ತಾರೆ. ಇವ್ರ ಟೈಮಿಂಗ್ ಬಂದ್ಬಿಟ್ಟು ಸಾಯಂಕಾಲ 6 ಗಂಟೆ ಆಗಿರುತ್ತೆ. ಆ ಸ್ವಾಮೀಜಿ ಹತ್ರ ಮಾತಾಡ್ತಿರುವಾಗ 6 ಗಂಟೆ ಆಗಿರುತ್ತೆ. ಆದ ಕಾರಣದಿಂದ ಆ ಸ್ವಾಮೀಜಿ ಹೇಳ್ತಾನೆ, ನೀವು ತುಂಬ ಟೈಮ್ ಜಾಸ್ತಿ ಮೀರಿದಿರ, 6 ಗಂಟೆ ಒಳಗಡೆ ಈ ಗುಡ್ಡ ಇಳಿದು ನೀವು ಬಂದಿರುವ ಪ್ಲೇಸ್ಗೆ ಮುಟ್ಟಬೇಕಾಗಿತ್ತು. ಇದು ರಾತ್ರಿ ಓಡಾಡುವಂಥ ಪ್ಲೇಸ್ ಅಲ್ಲ, ಈ ಗುಡ್ಡ ಸರಿಯಿಲ್ಲ, ಅದಕ್ಕೆ ನೀವು ಹೋಗೋದು ಬೇಡ, ಇದೇ ಮನೆಯಲ್ಲಿ ಇರಿ, ನಾಳೆ ಬೆಳಿಗ್ಗೆ ಹೋಗುವಂತ ಹೇಳ್ತಾನೆ. ಹೇಳಿದುಕೊಳ್ಳಿ ಇವರು ಈ ಸ್ವಾಮೀಜಿ ನಮಗೇನೋ ಹೆದರಿಸ್ತಾ ಇದ್ದಾನೆ, ಅದಕ್ಕೆ ನಾವು ಹೋಗೋಣ ಅಂತೇಳಿ ಅವನು ಹೇಳ್ತಾನೆ ತ್ರಿವಿಕ್ರಮ್. ಇಲ್ಲ ಸ್ವಾಮೀಜಿಯವರೇ, ನಮಗೆ ದಾರಿ ಹೇಳ್ಕೊಡಿ, ನಾವು ತುಂಬ ಸಲ ಟ್ರೆಕ್ಕಿಂಗ್ ಎಲ್ಲ ಮಾಡಿದ್ದೇವೆ, ಈ ರೀತಿ ಆಗಿರಲಿಲ್ಲ, ಅದಕ್ಕೆ ನಮ್ಗೆ ದಾರಿ ಹೇಳ್ಕೊಡಿ, ನಾವು ಹೋಗ್ತೀವಿ ಅಂತ ಹೇಳ್ತಾರೆ. ಹೇಳಿದ ಕೂಡಿ ಆ ಸ್ವಾಮೀಜಿ ಹೇಳ್ತಾನೆ, ನೀವು ತುಂಬ ಟ್ರೆಕ್ಕಿಂಗ್ ಮಾಡಿರ್ಬೋದು, ತುಂಬ ಗುಡ್ಡಗಳ ನೋಡಿರ್ಬೋದು, ತುಂಬ ಗುಡ್ಡಗಳ ಥರಲ್ಲಿ ಇದೊಂದು ಗುಡ್ಡ ವಿಶೇಷತೆ. ಈ ಗುಡ್ಡದ ಬಗ್ಗೆ ನಿಮಗೆ ಗೊತ್ತಿಲ್ಲ, ಆ ಪಿಶಾಚಿಯ ಕಣ್ಣು ನಿಮ್ಮ ನಾಲ್ಕು ಜನದ ಮೇಲೆ ಬಿದ್ದಿದೆ. ಆದ ಕಾರಣದಿಂದ ನೀವು ಇಲ್ಲಿಂದ ಹೋಗೋದು ಸೇಫ್ ಅಲ್ಲ. ಅದಕ್ಕೆ ಹೇಳೋದು ನೀವು ಇದೇ ಮನೆಯಲ್ಲಿ ಇರಿ ಅಂತ ಹೇಳಿ. ಇವರಿಗೆ ತುಂಬ ಭಯ ಆಗಿಬಿಡ್ತದೆ. ಇವನೇನು ಪಿಶಾಚಿನಿ ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ದಾನೆ, ಏನು ಮಾಡೋದು ಅಂತೇಳಿ ನಾಲ್ಕು ಜನ ಡಿಸ್ಕಸ್ ಮಾಡ್ತಾರೆ. ಮಾತಾಡಿಬಿಟ್ಟು ಸರಿ ಅಜ್ಜ ಅಂತ ಹೇಳಿ ಒಪ್ಕೋತಾರೆ. ಸರಿ, ಇನ್ನೊಂದು ಮಾತು, ನೀವು ಯಾವುದೇ ಕಾರಣಕ್ಕೆ ಮನೆ ಒಳಗೆ ಹೋಗಿಂತ್ರ ಯಾವುದೇ ವಿಷಯಕ್ಕೂ ಹೊರಗಡೆ ಬರಬಾರ್ದು ಅಂತ ಹೇಳ್ತಾನೆ. ಯಾಕೆ ಅಂತ ಹೇಳ್ತಾನೆ. ಯಾಕೆ ಅಂದರೆ ನೀವು ಹೊರಗಡೆ ಬಂದರೆ ಭಯಾನಕ ವಿಚಿತ್ರವಾದ ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ. ಆದ ಕಾರಣದಿಂದ ನೀವು ಯಾವುದೇ ಕಾರಣಕ್ಕೂ ಹೊರಗಡೆ ಬರಬಾರ್ದು. ಯಾರೇ ಡೋರ್ ತಟ್ಟಿದ್ರು, ಯಾರೇ ಸಹ ಕರೆದ್ರು ನೀವು ಹೊರಗಡೆ ಬರಬಾರ್ದು ಅಂತ ಹೇಳ್ತಾರೆ. ಇವ್ರು ತುಂಬ ಭಯ ಆಗಿಬಿಡ್ತದೆ. ಏನಾಯ್ತು, ಇದು ಎಲ್ಲಿ ಬಂದು ಸಿಕ್ಕಾಕೊಂಡೇವು ನಾವು ಅಂತ ಹೇಳಿ ತುಂಬ ಭಯ ಬಿದ್ದು ಬಿಡ್ತಾರೆ. ಆದರೂ ಸರಿ ಅಂಥೇಳಿ ಇವರು ನಾಲ್ಕು ಜನ ಒಳಗಡೆ ಹೋಗ್ತಾರೆ. ಇವರು ಟೈಮಿಂಗ್ ಬಂದುಬಿಟ್ಟು ಸಾಯಂಕಾಲ 7 ಗಂಟೆ ಆಗಿರುತ್ತೆ. ತುಂಬ ಕತ್ತಲವಾಗಿರುತ್ತೆ. ಆದರೆ ಗುಡ್ಡ ಒಳ್ಳೆ ವಿಶಾಲವಾದ ತಂಪಾದ ಗಾಳಿ ಒಳ್ಳೆ ಚೆನ್ನಾಗಿರ್ತದೆ. ಇವರು ಸರಿ ಅಂತೇಳಿ ಒಪ್ಕೊಂಡು ಆ ಮನೆ ಒಳಗಡೆ ಹೋಗ್ತಾರೆ. ಮನೆ ಒಳಗಡೆ ಹೋಗಿ ಡೋರ್ ಲಾಕ್ ಮಾಡ್ಕೊಂಡು ಕೂತಿರ್ತಾರೆ. ಆ ರೂಮ್ ನೋಡಿದರೆ ಸುಮಾರು ವರ್ಷಗಳ ಕಾಲ ಯಾರು ಇರದೇ ಇರುವಂಥ ರೂಮ್. ಆ ರೂಮಿನ ತುಂಬೆಲ್ಲ ಕುಂಕುಮ, ಭಂಡಾರ, ಹೀಗೆ ರಂಗೋಲಿ, ಭಯಂಕರವಾದ ಒಂದು ವಾಮಾಚಾರ್ಯ ವಾಸಿಸುವಂಥ ಸ್ಥಳ ಆ ರೀತಿ ಕಾಣ್ತಾ ಇರ್ತದೆ ಅವರಿಗೆ. ಇದೇನಪ್ಪ ಎಲ್ಲಿ ಬಂದು ಸಿಕ್ಕಾಕೊಂಡೇವು ಏನೋ, ಇದೊಂದು ರಾತ್ರಿ ಹಂಗೋ ಹಿಂಗೋ ಮಾಡಿ ಕಳೆದು ಬಿಟ್ರಾಯ್ತು, ಬೆಳಗ್ಗೆ ಎದ್ದು ಬೇಗ ಹೋಗುವ ಅಂತೇಳಿ ಆ ರೂಮಲ್ಲಿ ಇರ್ತಾರೆ ಅವರು. ಇದು ಕೂಡಲೇ ಸ್ವಾಮೀಜಿ ಅವರಿಗೆ ಹೇಳಿ ಹೋಗ್ಬಿಡ್ತಾನೆ. ಹೋದ ಕೂಡಲೇ ಇವ್ರು ಹಾಗೆ ಮಾತಾಡ್ತಾ, ನಾವು ಇಲ್ಲಿ ಬರಬಾರ್ದಾಗಿತ್ತು, ಗೊತ್ತಿದ್ದು ಗೊತ್ತಿದ್ದು ಈ ಪ್ಲೇಸಿಗೆ ಬಂದ್ವಿ ಅಂತೇಳಿ ನಾಲ್ಕು ಜನ ಹಾಗೆ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಮಾತಾಡ್ತಾ ಟೈಮ್ ನೋಡಿದ್ರೆ ರಾತ್ರಿ 12 ಗಂಟೆ ಆಗಿರುತ್ತೆ. ಹಾಗೆ ಮಾತಾಡ್ತಿರುವಾಗೆ ಆ ಮನೆಯ ಸುತ್ತಲೆಲ್ಲ ಯಾರೋ ಓಡಾಡ್ತಾ ಇರೋ ಶಬ್ದ ಕೇಳಿಸ. ಅದು ಹೇಗೆ ಅಂದರೆ ಯಾರೋ ನಡೆದಾಡೋ ಹಾಗೆ, ಜೋರಾಗಿ ಓಡಾಡೋ ಹಾಗೆ ಶಬ್ದ ಕೇಳಿ ಬರುತ್ತೆ. ಇದೇನು ಅಂತ ಎಲ್ಲರೂ ಒಂದೇ ಸಮಯ ಬೆಚ್ಚಿ ಬೀಳ್ತಾರೆ. ಅವರು ಹಾಗೆ ಏನೋ ಒಂದು ಪ್ರಾಣಿ ಇರ್ಬೋದು, ಓಡಾಡ್ತಾ ಇರ್ಬೋದು ಬಿಡು ಅಂತೇಳಿ ಹಾಗೆ ಮಾತಾಡ್ತಾ ಮಾತಾಡ್ತಾನೆ ಸ್ವಲ್ಪ ನಿದ್ದೆಗೆ ಜಾರಿರ್ತಾರೆ. ನಿದ್ದೆಗೆ ಜಾರಿದ ಕೂಡಲೇ ರಾತ್ರಿ 1 ಗಂಟೆ ಆಗಿರುತ್ತೆ. 1 ಗಂಟೆ ಆದ ಕಾರಣ ಆ ಮನೆಯ ಡೋರು ತಟ್ತಾ ಇರೋ ಹಾಗೆ ಕಾಣುತ್ತೆ. ಸಡನ್ಲಿ ತ್ರಿವಿಕ್ರಮ್ಗೆ ಎಚ್ಚರ ಆಗಿಬಿಡುತ್ತೆ. ಎಚ್ಚರಾಗಿ ಅವನ ಪಕ್ಕದಲ್ಲಿರುವ ಸ್ನೇಹಿತರು ಎಲ್ಲರೂ ಎಬ್ಬಿಸ್ತಾರೆ. ಏ, ಯಾರೋ ಡೋರ್ ತಟ್ತಾ ಇದ್ದಾರೆ, ಎದ್ದೇಳಿ ಎದ್ದೇಳಿ ಅಂತ ಹೇಳಿದ ಕೂಡಲೇ ಎಲ್ಲರೂ ಭಯದಿಂದ ಹೇಳ್ತಾರೆ. ಎದ್ದು ಕೂತ್ಕೋತಾರೆ. ಯಾರೆಲ್ಲ ಈ ಟೈಮಲ್ಲಿ ಡೋರ್ ಯಾರು ತಾಗಿದ್ರು ತಟ್ಟಿದ್ರು ಅಂಥೇಳಿ ಅವನಿಗೆ ಬೇಯ್ತಾರೆ. ಬೇಯ್ತಾ ಇರುವಾಗಲೇ ಯಾರೋ ಶಬ್ದ ಮಾಡಿದ್ರ ಥರ ಆಗುತ್ತೆ.
ನೋಡಿ, ನಾನು ಹೇಳಿದ್ರು ನಿಮಗೆ ಕೇಳಿಲ್ಲ, ಇವಾಗ ನೋಡಿ ಅಂತ ಹೇಳಿದ ಕೂಡಲೇ ಎಲ್ಲರೂ ಭಯ ಬಿದ್ದು ಬಿಡ್ತಾರೆ. ಭಯ ಬಿದ್ದ ಕೂಡಲೇ ಏ ಏನಾಗಲ್ಲ, ಸ್ವಾಮೀಜಿ ಬಂದಿರ್ಬೋದು ಅಂಥೇಳಿ ತ್ರಿವಿಕ್ರಮು ಡೋರ್ ಹತ್ರ ಹೋಗ್ತಾನೆ. ಡೋರ್ ಹತ್ರ ಹೋದ ಕೂಡಲೇ ಆ ತ್ರಿವೇಣಿ ಅನ್ನೋಳು, ಏ ತ್ರಿವಿಕ್ರಮ್, ಸ್ವಾಮೀಜಿ ಹೇಳೋದು ನೆನಪಿದೆ ತಾನೇ ನಿನಗೆ? ಹೊರಗಡೆ ಅಂತ ಯಾರಾದ್ರೂ ಡೋರ್ ತಟ್ಟಿದ್ರೆ, ಯಾರಾದ್ರೂ ಕೂಗಿದ್ರೆ ಯಾವುದೇ ಕಾರಣಕ್ಕೂ ಮನೆಯಂತ್ರ ಹೊರಗಡೆ ಬರಬೇಡ ಅಂತ ಹೇಳಿದ್ದಾರೆ ಅಂತ ಅಂದ್ಕೊಳ್ಳೆ ಹೌದು ಅಂತ ಹೇಳಿ ಅವನು ಡೋರಿಂದ ಹೊರಗಡೆ ಹೋಗೋದಿಲ್ಲ. ಆ ಡೋರ್ ಹತ್ರ ನಿಂತು ಹೊರಗಡೆಯಿಂದ ಡೋರು ತಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಇವನು ಸಹ ಒಳಗಡೆಯಿಂದ ತಡ್ತಾ ಇರ್ತಾನೆ. ಹಾಗೆ 5 ನಿಮಿಷಗಳ ಕಾಲ ಮಾಡಿ ಸೈಲೆಂಟ್ ಆಗಿಬಿಡ್ತದೆ. ಸೈಲೆಂಟ್ ಆದ ಕಡೆ ತ್ರಿವಿಕ್ರಮ್ ಕಣ್ಣು ಸ್ವಲ್ಪ ವಿಂಡೋ ಕಡೆ ಹೋಗುತ್ತೆ. ವಿಂಡೋದ ಕಡೆ ಹೋದ ಕೂಡಲೇ ಅಲ್ಲಿ ಒಂದು ವಿಕಾರವಾದ ಆಕೃತಿ, ಒಂದು ಹೆಣ್ಣಿನ ಆಕೃತಿ ನಿಂತಿರುತ್ತೆ. ಇವನು ನೋಡಿ ಭಯ ಬಿದ್ದು ಬಿಡ್ತಾನೆ. ಭಯ ಬಿದ್ದು ಜೋರಾಗಿ ಕಿರ್ಚಿ ಅವ್ರ 4 ಜನ 3 ಜನ ಸ್ನೇಹಿತರು ಹತ್ತಿರ ಓಡಿ ಹೋಗ್ತಾನೆ. ಓಡಿ ಹೋದ ಕೂಡಲೇ ಏನಾಯ್ತು ಏನಾಯ್ತು ಅಂದ್ಕೊಳ್ಳಿ ಅಲ್ಲಿ ಯಾರೋ ನಿಂತಿದ್ದಾರೆ, ನನ್ನ ನೋಡ್ಬಿಟ್ಟು ಓಡಿ ಹೋದ್ರು, ಅದು ಒಂದು ಹೆಂಗಸು ಅಂತ ಹೇಳಿದ ಕೂಡಲೇ ತುಂಬ ಭಯ ಬಿದ್ದು ಬಿಡ್ತಾರೆ ಎಲ್ಲರೂ. ಭಯ ಬಿದ್ದು ಇವನು ಏನೋ ಹೆದರಿದೆಯಾ ನೋಡಿ ಅಂಥೇಳಿ ಅವನಿಗೆ ಸಮಾಧಾನ ಮಾಡಿ ಕೂಡಿಸ್ತಾರೆ. ಕೂಡಿಸಿದ ಕೂಡಲೇ ಇದು ಸುಮಾರು 2ರಿಂದ 3 ಅವರ್ ಹೀಗೆ ಆಗುತ್ತೆ. ಹಾಗೆ ಸ್ವಲ್ಪ ಮರೆತು ಮಲಗಿರ್ತಾರೆ. ಮಲಗಿದ ಕೂಡಲೇ ಇನ್ನೊಂದ್ಸಲಿ ಡೋರ್ ತಡ್ತಾರೆ. ಭಯಂಕರ ಭಯ ಆಗಿಬಿಡ್ತದೆ. ಭಯ ಆಗಿ ತ್ರಿವೇಣಿ ಅನ್ನೋಳು ಆ ಡೋರ್ನ ಹತ್ರ ಹೋಗ್ತಾಳೆ. ತ್ರಿವಿಕ್ರಮ್ ಬೇಡ ಬೇಡ ತ್ರಿವೇಣಿ, ಹೊರಗಡೆ ಹೋಗಬೇಡ, ನೀ ಇಲ್ಲೇ ನಿಂತು ಯಾರು ಏನು ಅಂತ ಕೇಳು ಅಂತ ಹೇಳಿದ ಕೂಡಲೇ ಈ ತ್ರಿವೇಣಿ ಹೋಗುವ ಫೋರ್ಸಲ್ಲಿ ಡೋರು ಹೊರಗಡೆಯಿಂದ ತಟ್ಟಿದ ಕೂಡಲೇ ಓಪನ್ ಆಗಿಬಿಡ್ತದೆ. ಓಪನ್ ಆದ ಕೂಡಲೇ ತ್ರಿವೇಣಿ ಹೋಗುವ ಫೋರ್ಸಲ್ಲಿ ಹೊರಸಲಿಂದ ಹೊರಗೆ ಕಾಲಿಟ್ಟಿರ್ತಾಳೆ. ಆದ್ರೆ ಅವಳಿಗೆ ಗೊತ್ತೇ ಇರುವುದಿಲ್ಲ. ತ್ರಿವಿಕ್ರಮು ಡೋರ್ ಹತ್ರ ಹೋಗ್ತಾನೆ. ಈ ತ್ರಿವೇಣಿ ಡೋರ್ ಓಪನ್ ಆದ ಕೂಡಲೇ ಒಂದು ಜೋರಾದ ಬಿರುಗಾಳಿ ಮನೆಯೊಳಗಡೆ ಬಂದ್ಬಿಡುತ್ತೆ. ಮನೆಯೊಳಗೆ ಬಂದು ಜೋರಾದ ಬಿರುಗಾಳಿ ಎಲ್ಲ ಮನೆ ತುಂಬ ಸುತ್ತರಿದು ಎಲ್ಲರೂ ಸಹ ಕಣ್ಣಲ್ಲಿ ಮಣ್ಣು ಬಿದ್ದುಬಿಡ್ತದೆ. ಬಿದ್ದುಕೊಳ್ಳಿ ತ್ರಿವೇಣಿ ಹೇಳ್ತಾನೆ ತ್ರಿವಿಕ್ರಮ್, ಬಾ ತ್ರಿವೇಣಿ ಒಳಗಡೆ ಬಾ, ನೀನು ಹೊರಗಡೆ ಹೋಗಿದೆ ಹೋಗಬೇಡ, ಒಳಗಡೆ ಬಾ ಅಂದ್ಕೊಳ್ಳಿ ತ್ರಿವೇಣಿ ಅನ್ನೋಳು ಭಯಂಕರವಾದ ನಗುವನ್ನು ನಕ್ಕು ಈ 3 ಜನರನ್ನು ನೋಡಿ ಹೊರಗಡೆ ಓಡೋಗ್ಬಿಡ್ತಾಳೆ. ಹೊರಗಡೆ ಓಡೋದ ಕೂಡಲೇ ಇವರಿಗೆ ತುಂಬ ಭಯ ಆಗಿಬಿಡ್ತದೆ. ಭಯ ಆದ ಕೂಡಲೇ ಸ್ವಾಮೀಜಿ ಹೊರಗಡೆ ಹೋಗಬೇಡ ಅಂತ ಹೇಳಿದ, ನೀನು ಏನು ಮಾಡ್ತಾ ಇದ್ದೆ ಅಂತೇಳಿ ಎಲ್ಲರೂ ಮಾತಾಡ್ತಾರೆ. ಮಾತಾಡಿಬಿಟ್ಟು ಅವಳು ಕರೆಯೋದಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಇವ್ರು ಯಾವುದೇ ಕಾರಣದಿಂದ ರೂಮಿನ ಹೊರಗಡೆ ಹೋಗೋದಿಲ್ಲ. ಮತ್ತೆ ಡೋರ್ ಲಾಕ್ ಮಾಡ್ತಾರೆ. ಡೋರ್ ಲಾಕ್ ಮಾಡಿದ ಕೂಡಲೇ ಹಾಗೆ ದೂರದಿಂದ ನಿಂತು ತ್ರಿವೇಣಿ ಕೂಗ್ತಾಳೆ, ತ್ರಿವಿಕ್ರಮ್, ಸಂಜನಾ, ಕೇಶವ ಬನ್ರಿ, ನನ್ನ ಕಾಪಾಡ್ರಿ, ನೀವು ಅಲ್ಲೇ ಇದ್ದೀರಾ, ಹೊರಗಡೆ ಬನ್ನಿ ಅಂತ ಹೇಳಿದ ಕೂಡಲೇ ಇವರಿಗೆ ತುಂಬ ಭಯ ಆಗ್ಬಿಡ್ತದೆ. ಏನಿದು, ಇವಳು ಈ ರೀತಿ ಕೂಗ್ತಾ ಇದ್ದಾಳೆ, ಈಕೆ ನಮ್ಮ ತ್ರಿವೇಣಿ ಅಲ್ಲ, ನಮ್ಮ ಫ್ರೆಂಡ್ ಅಲ್ಲ ಅಂತೇಳಿ ಎಲ್ಲರೂ ಸಹ ಅಳೋದಕ್ಕೆ ಶುರು ಮಾಡ್ತಾರೆ. ತುಂಬ ಭಯ ಆಗ್ಬಿಡ್ತದೆ. ವಿಂಡೋದ ಹತ್ರ ಬಂದು ಎರಡು ಕೈಯನ್ನು ಮೇಲೆ ಎತ್ತಿ ಆ ರೂಮಿನ ತುಂಬೆಲ್ಲ ಓಡಾಡ್ತಾ ಇರ್ತಾಳೆ. ಓಡಾಡಿದ ಕೂಡಲೇ ಇವರಿಗೆ ತುಂಬ ಭಯ ಬಿದ್ದು ಬಿಡ್ತದೆ. ಏನಾಯ್ತದು, ನಮ್ಮ ಸ್ನೇಹಿತೆಗೆ ಏನಾಯಿತು ಅಂತ ಎಲ್ಲರೂ ತುಂಬ ಭಯದಿಂದ ಅಳ್ತಾರೆ, ಕೂಗ್ತಾರೆ. ನಾವು ಇಲ್ಲಿಗೆ ಬರಬಾರ್ದಾಗಿತ್ತು, ಈ ಪ್ಲೇಸ್ ಗೊತ್ತಿದ್ದವ್ರು ಈ ಪ್ಲೇಸಿಗೆ ಬಂದು ಸಿಕ್ಕಾಕೊಂಡಿದ್ದೀವಿ ನಾವು, ಯಾವುದೇ ಕಾರಣಕ್ಕೂ ಈ ಥರ ಟ್ರೆಕ್ಕಿಂಗ್ ಹೋಗಬಾರ್ದು ಅಂಥೇಳಿ ಅವಳು ಹಾಗೆ ಕೂಗ್ಬಿಟ್ಟು, ನನ್ನ ಕಾಪಾಡಲ್ವ ನೀವು, ಬನ್ನಿ ಹೊರಗಡೆ, ಬನ್ನಿ ಹೊರಗಡೆ ಅಂತ ಹೇಳಿ ಅವಳು ಆ ರೂಮಿನಿಂದ ತುಂಬ ದೂರ ಓಡೋಗ್ಬಿಡ್ತಾಳೆ. ಓಡೋದ ಕೂಡಲೇ ಇವರು ತುಂಬ ಜೋರಾಗಿ ಅಳ್ತಾ ಇರ್ತಾರೆ. ಹಾಗೆ ಸುಮಾರು ಟೈಮು ಬೆಳಗಿನ ಜಾವ 5:30 6 ಗಂಟೆ ಆಗಿರುತ್ತೆ. ಹಾಗೆ ಕೂತಿರ್ತಾರೆ ರೂಮಲ್ಲಿ. ಟೈಮ್ ಆದ ಕೂಡಲೇ ಬೆಳಗ್ಗೆ ಆಯಿತು ಅಂತೇಳಿ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋದ ಕೂಡಲೇ ಆ ತ್ರಿವೇಣಿಯನ್ನು ಹುಡ್ಕೋದಕ್ಕೆ ಮುಂದಾಗ್ತಾರೆ. ಮುಂದಾಗಿ ಆ ತ್ರಿವೇಣಿಯನ್ನು ಹುಡ್ಕೋದಕ್ಕೆ ಆ ಕಾಡಿನ ಸುತ್ತಮುತ್ತೆಲ್ಲ ಹುಡುಕ್ತಾ ಇರ್ತಾರೆ. ಆ ಕಾಡಿನ ದಂಡೆಯಲ್ಲೊಂದು ಕೆರೆ ಇರ್ತದೆ. ಆ ಕೆರೆಯ ದಂಡೆ ಮೇಲೆ ಈ ತ್ರಿವೇಣಿಯನ್ನು ಬಿದ್ದಿರ್ತಾಳೆ. ಬಿದ್ದ ಕೂಡಲೇ ಎಲ್ಲರೂ ಹೋಗಿ ಆ ತ್ರಿವೇಣಿಯನ್ನು ನೋಡ್ತಾರೆ. ಆ ತ್ರಿವೇಣಿಗೆ ಯಾವುದೋ ಒಂದು ಕಾಡ ಪ್ರಾಣಿ ಮೈಯೆಲ್ಲ ಪರ್ಚಿರೋ ಥರ ಬಿದ್ದು ಮೈಯೆಲ್ಲ ಗಾಯ ಆಗಿ ಮುಖ ತುಂಬೆಲ್ಲ ರಕ್ತ ಆಗಿರುತ್ತೆ. ಏನಾಯ್ತಿದು, ಏನಾಯ್ತು ಅಂತೇಳಿ ಆ ತ್ರಿವೇಣಿ ಹತ್ರ ಹೋಗ್ತಾರೆ. ಕೈಯಲ್ಲಿ ಹಿಡಿದು ನೋಡಿದ ಕೂಡಲೇ ಇನ್ನೂ ತ್ರಿವೇಣಿ ಬದುಕಿರ್ತಾಳೆ, ಜೀವ ಇರುತ್ತೆ. ಹಂಗೋ ಹಿಂಗೋ ಮಾಡಿ ಆ ತ್ರಿವೇಣಿನ ಕರ್ಕೊಂಡು ದೂರ ಹೋಗ್ತಾರೆ. ಹೋದ ಕೂಡಲೇ ಮೇನ್ ರೋಡ್ ಬರುತ್ತೆ. ಮೇನ್ ರೋಡ್ ಬಂದ ಕೂಡಲೇ ಅವ್ರು ಹೋಗ್ತಾರೆ. ಅಲ್ಲೊಂದು ಫಾರೆಸ್ಟ್ ಒಂದು ಗಾಡಿ ಬರ್ತದೆ, ವೆಹಿಕಲ್ ಫಾರೆಸ್ಟ್ ಗಾಡಿ ಬಂದ ಕೂಡಲೇ ಆ ತ್ರಿವೇಣಿಯನ್ನು ಎತ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅದೇ ಊರಿನಾಗ ಬಿಸ್ಲೆ ಘಾಟಿನ ಪಕ್ಕದಲ್ಲಿ ಒಂದು ಹಾಸ್ಪಿಟ್ಲ್ ಇರ್ತದೆ ಊರು. ಆ ಊರಿನ ಹತ್ರ ಹೋಗಿ ಕರ್ಕೊಂಡೋಗಿ ಡಾಕ್ಟರ್ ಅಂತ ತೋರಿಸ್ತಾರೆ. ಹೇಳ್ತಾರೆ, ಸರ್ ಇವಳು ಹೀಗೆ ಒಂದು ನೀವು ಕಾಡಲ್ಲಿ ಒಂದು ಕಾಡು ಪ್ರಾಣಿ ಇವಳು ಮೈ ಮೇಲೆ ಬಿದ್ದಿತ್ತು, ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿ ಅಂತ ಅಂದ್ಕೊಳ್ಳಿ ಅವ್ರು ಹೇಳ್ತಾರೆ. ಡಾಕ್ಟರ್ ಹೇಳ್ತಾನೆ, ಆ ಕಾಡಿನ ಬಗ್ಗೆ ನಿಮಗೆ ಗೊತ್ತಿಲ್ಲ, ಆ ಕಾಡಿನ ಸತ್ಯ ಏನು ಅಂತೇಳಿ ನಾ ಹೇಳ್ತೀನಿ ಕೇಳಿ ಅಂತಾನೆ. ಅಂದ ಕೂಡಲೇ ಆ ಗುಡ್ಡದಲ್ಲೊಂದು ಒಂಟಿ ಮನೆ ಇದೆ. ಆ ಒಂಟಿ ಮನೆ ಹತ್ರ ಒಬ್ಬ ವಾಮಾಚಾರಿ ಇದ್ದಾನೆ. ಆ ವಾಮಾಚಾರಿ ಬಂದ್ಬಿಟ್ಟು ಸತ್ಯದ ಒಟ್ಟಿಗೆ ಇರ್ತಾನೆ. ಅಂದರೆ ಮೋಸ ಮಾಡೋದು, ಅನ್ಯಾಯ ಮಾಡೋದು ಅವನಿಗೆ ಆಗ್ತಿರಲ್ಲ. ಅವನು ಒಳ್ಳೆಯ ಕೆಲಸಗಳನ್ನು ಮಾಡ ಬರ್ತಿರ್ತಾನೆ. ಆ ವಾಮಾಚಾರಿಗೆ ಒಬ್ಬಳು ಶಿಷ್ಯ ಇರ್ತಾಳೆ.
ಒಬ್ಬ ಹೆಣ್ಮಗಳು ಶಿಷ್ಯ ಆಗಿರ್ತಾಳೆ. ಶಿಷ್ಯ ಆದ ಕಾರಣದಿಂದ ಅವಳಿಗೆ ದುಡ್ಡಿನ ಹುಚ್ಚು ಭಯಂಕರ ಇರ್ತದೆ. ಆದ ಕಾರಣದಿಂದ ಈ ಟ್ರೆಕ್ಕಿಂಗ್ ಬಂದ ಜನರೆಲ್ಲ, ಪ್ರವಾಸಿಗರು ಬಂದ ಜನರೆಲ್ಲ ಅವ್ರ ಹತ್ರ ವಾಮಾಚಾರ ಮಾಡಿ ದುಡ್ಡನ್ನು ಕೀಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಇದೇ ಥರನಾಗಿ ಅದಕ್ಕಿದ್ದು ಗೊತ್ತಾಗಿ ವಾಮಾಚಾರಿಗೆ ಆ ಶಿಷ್ಯಳಿಗೆ ಒಂದು ಶಾಪ ಕೊಡ್ತಾರೆ. ಶಾಪ ಕೊಟ್ಕೊಳ್ಳ, ನೀನು ಸಾಯೋವರೆಗೂ ಈ ಮನೆ ಒಳಗಡೆ ಬರಬೇಡ, ಯಾವುದೇ ಕಾರಣಕ್ಕೂ ನನ್ನ ಹತ್ರ ಸೇರ್ಬೇಡ ಅಂತಂದ ಕೂಡಲೇ ವಾಮಾಚಾರಿ ಇನ್ನೂ ಇರ್ತಾನೆ. ಆ ಶಿಷ್ಯಳು ಸತ್ತಿದ್ದು ಆ ವಾಮಾಚಾರಿಗೆ ಗೊತ್ತಾಗುತ್ತೆ. ಗೊತ್ತಾಗಿ ಅವಳು ಸತ್ತು ಈ ಕಾಡಿನ ಸುತ್ತಮುತ್ತೆಲ್ಲ ಆತ್ಮವಾಗಿ ಸುತ್ತಾಡ್ತಾ ಇರೋದು ವಾಮಾಚಾರಿ ಗೊತ್ತಿರುತ್ತೆ. ಈ ಮನೆಗೆ ದಿಗ್ಬಂಧನ ಮಾಡಿರ್ತಾನೆ. ಯಾರು? ವಾಮಾಚಾರಿ. ಮನೆ ಒಳಗಡೆ ಯಾರು ಇರ್ತಾರೆ ಅವ್ರಿಗೇನೂ ಆಗಲ್ಲ. ಮನೆಯಿಂದ ಹೊರಗಡೆ ಇದ್ದವರಿಗೆ ರಾತ್ರಿ ಟೈಮಲ್ಲಿ ಆ ಪಿಶಾಚಿನಿಯ ಕಾಟ ಆಗಿರುತ್ತೆ. ಆದ ಕಾರಣದಿಂದ ಅವರಿಗೆ ಮನೆ ಬಿಟ್ಟು ಹೊರಗಡೆ ಬರಬೇಡ ಅಂತ ಹೇಳಿದ್ದ ವಾಮಾಚಾರಿ. ಅದಕ್ಕಾಗಿ ರಾತ್ರಿ ಟೈಮಲ್ಲಿ ಆ ಬಿಸ್ಲೆ ಘಾಟ್ ಯಾರು ಟ್ರೆಕ್ಕಿಂಗ್ ಹೋಗಿರ್ತಾರೆ ಅವರಿಗೆ ಇದೇ ಥರನಾಗಿ ತೊಂದರೆ ಕೊಡ್ತಾ ಇರ್ತಾಳೆ. ಅದಕ್ಕೆ ಆ ವಾಮಾಚಾರಿ ಆ ನಾಲ್ಕು ಜನ ಸ್ನೇಹಿತರಿಗೆ ನೀವು ಮನೆ ಬಿಟ್ಟು ಯಾವುದೇ ಕಾರಣಕ್ಕೆ ಹೊರಗಡೆ ಬರಬೇಡಿ ಅಂತ ಹೇಳಿರ್ತಾನೆ. ಅದನ್ನು ಇವರು ಕೇಳಾರ್ದೆ ಇವರಿಗೆ ಆ ಪಿಶಾಚಿನಿ ಯಾವುದೋ ಒಂದು ರೂಪದಲ್ಲಿ ಅವ್ರನ್ನ ಹೊರಗೆ ಕರ್ಸೋದಕ್ಕೆ ಟ್ರೈ ಮಾಡಿ ಈ ತ್ರಿವೇಣಿ ಅನ್ನೋಳನ್ನ ಜೀವ ತಗೊಳುತ್ತೆ. ಆ ಡಾಕ್ಟ್ರು ಏನು ಮಾಡ್ಲಿಕ್ಕಾಗಲ್ಲ, ಇವಳು ಜೀವ ಹೋಯ್ತು ಅಂತ ಹೇಳಿದ ಕೂಡಲೇ ಈ ಮೂರು ಜನ ಸ್ನೇಹಿತರು ತುಂಬ ಜೋರಾಗಿ ಅಳ್ತಾರೆ. ನಾವು ಈ ಪ್ಲೇಸಿಗೆ ಬರಬಾರ್ದಾಗಿತ್ತು, ಬಂದು ತಪ್ಪು ಮಾಡಿದೀವಿ ಅಂಥೇಳಿ ಅವ್ರ ಮನೆಯವ್ರಿಗೆ ಏನು ಹೇಳಬೇಕು ಅಂತೇಳಿ ತುಂಬ ಅಳ್ತಾರೆ. ಆದ ಕಾರಣದಿಂದ ಯಾವುದೇ ಪ್ಲೇಸಿಗೆ ಹೋಗ್ಬೇಕಾದ್ರೂ ಆ ಪ್ಲೇಸಿನ ಬಗ್ಗೆ ತಿಳ್ಕೊಂಡು ಹೋಗುವುದು ಒಳ್ಳೆಯದು. ಸ್ನೇಹಿತರೆ, ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ ಸ್ನೇಹಿತರೆ. ಬಾಯ್.